ಮಂಗಲಂ ನೀರಾಜನಂ ದರ್ಶಯಾಮಿ. ಆಜ್ಞಾಂತರ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ಆಂಜನೇಯ ವರದ ಗೋವಿಂದ, ಜಯಂತಿರಾರಮಣ ಗೋವಿಂದ, ವೀರಣ್ಣ ಸ್ವಾಮಿ ಪಾದಸೇವ ಗೋವಿಂದ.
ಏನು ಇದ್ರೂ ಒರಿಜಿನಲೇ ಇರುತ್ತೆ, ಇನ್ನೊಂದು ಹೇಳೋದಿಲ್ಲ. ಈ ಸ್ವಾಮಿ ನಿಂದು ಇದೇ ಕತೆ ನಡೀತಂತ ಇದೇ ಕತೆ ನಡೀತೆ, ಇಲ್ಲ ಅಂತಂದ್ರೆ ಇಲ್ಲ. ಇದು ಈ ಸ್ವಾಮಿ ಪವಾಡ.
ಸ್ವಾಮಿ ಪೂಜೆ ಪೂಜೆ ಯಾವಾಗ ದೇವಸ್ಥಾನದಲ್ಲಿ ಪೂಜೆ ಯಾವಾಗ?
ಹ್ಮ್ ಶನಿವಾರ ದಿವಸ ಶನಿವಾರ ದಿವಸ ವಿಶೇಷ ಪೂಜೆ. ಶನಿವಾರ ಸಾಯಂಕಾಲ ಆರು ಗಂಟೆಗೆ ಯಾವ ಕಡೆ ಇದ್ದು ನಾಲ್ಕು ಮೂಲೆಯಲ್ಲಿ ಕರ್ನಾಟಕ ಆಂಧ್ರದಲ್ಲಿ ಭಕ್ತಾದಿಗಳು ಸೇರ್ಕೊಂತಾರೆ. ಏಳಿಕೆ ಇರೋದು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಸ್ವಾಮಿ ಮೈ ಮೇಲೆ ಬರ್ತಾನೆ ಶನಿವಾರ ದಿವಸ. ಊಟದ ವ್ಯವಸ್ಥೆ ಒಂದು ಗಂಟೆ ಹನ್ನೆರಡು ಗಂಟೆಗೆ ರಾತ್ರಿ ಶನಿವಾರ ಸಾರಿ ಸರಿ ಹೊತ್ತಿನಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಇದೇ ಭಗವಂತ ಸ ಪ್ರತಿಯೊಂದು ಭಕ್ತಾದಿಗಳು ಅನುಮತಿ ಕೊಡ್ತಾನೆ, ಚೆನ್ನಾಗಿ ಇರ್ತಾರೆ. ಇನ್ನೊಂದು ಇನ್ನೊಂದೇನು ನಡೀತಂತಂದ್ರೆ, ಹೊಸವ್ರು ಒಂದು ತಂದೆ ನನ್ನ ಕಷ್ಟ ನನ್ನ ಕಷ್ಟನ ಇಂಥ ಪ ಪರಿಹಾರ ಮಾಡಿಕೊಡು ಅಂತ ಸುಮ್ಮನೆ ಕೈ ಮುಗಿದು ಹೋದರೆ ರಾತ್ರಿಗೆ ಅವ್ರ ಕನಸಿನಲ್ಲಿ ಹೋಗ್ಬಿಟ್ಟು ಆವಾಗ ಆವಾಗ ತಿಳಿಸಿ ನಿನ್ನ ಕಷ್ಟನ ಬಿಡುಗಡೆ ಮಾಡಿದ್ದೀನಿ ಎದ್ದಳ ಅಂತ ಹೇಳ್ತಾನೆ ಹೊಸೂರು ಜನಗೆ. ಈ ಥರ ಈ ಸ್ವಾಮಿ ಮಹಿಮಾ. ಹೈದರಾಲಿಯಿಂದ ಯುದ್ಧಕ್ಕೆ ಬಂದಾಗ ಸ್ವಾಮಿ ಮೈ ಮೇಲೆ ಬಂದುಬಿಟ್ಟು ಮೆದಕಾರ ನಾಯಕನಿಗೆ, ಅಪ್ಪ ಹೈದರಾಲಿ ಹತ್ರ ಹೋಗ್ಬೇಡ, ನೀನು ಹೈದರಾಲಿ ಹತ್ರ ಹೋದ್ರೆ ನೀನು ಸತ್ತೋಗ್ತೀಯಾ, ನಿನಗೆ ಮರಣ ಐತೆ ಅಲ್ಲಿ, ಹೋಗ್ಬೇಡ ಅಂತ ಅಂದ. ಹೋಗ್ತೀಯಾ, ಹಂಗಾದ್ರೆ ನೀನು ಹೋದ್ರೆ ನಿನಗೆ ಮರಣ ಐತೆ ಅವರಿಂದ. ಗುಡುಬಂಡಪ್ಪ ಇದ್ದು ಜಗತ್ತಿಗೆ ಗೊತ್ತಾಗುತ್ತೆ, ಗುಡುಬಂಡಪ್ಪನ ಹೇಳಿಲ್ಲ ಮತ್ತೆ ಮೆತಗೇರಿ ನಾಯಕ ಸತ್ತೋದ ಅಂತ ಹೆಸರು ಬರುತ್ತಂತ. ಸ್ವಾಮಿ ನಾನು ಮಾತ್ರ ಈ ಬೆಟ್ಟ ಈ ಬೆಟ್ಟ ಬಿಟ್ಟು ನಾನು ಹೋಗ್ತೀನಿ, ಈ ಕೋಟೆ ಬಿಟ್ಟು ಹೋಗ್ತೀನಿ ಅಂತ ಅಂದ. ನಿನ್ನನ್ನ ಬಿಡಲ್ಲ ಅಂತ ಅಂದ. ದೇವಸ್ಥಾನ ಹೆಸರು ಪ್ರತ್ಯಕ್ಷ ವೀರಾಂಜನೇಯ ಅಂತ ಈಚೀಚೆಗೆ ಇಟ್ಟಿದ್ವಿ. ಫಸ್ಟು ಪುರಾತನ ಕಾಲದಿಂದ ಶ್ರೀ ಗುಡಿಬಂಡೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೆಸರು ಬಂದಿದೆ. ಈಗ ಗುಡಿಬಂಡ ಆಂಜನೇಯ ಬ್ಯಾಡ ಅಂತ ಪ್ರತ್ಯಕ್ಷ ವೀರಾಂಜನೇಯ ಅಂತ ಇಟ್ಟಿದ್ವಿ. ಪ್ರತ್ಯಕ್ಷ ವೀರಾಂಜನೇಯ ಯಾತಕ್ಕಾಗಿ ಅಂತಂದರೆ, ಇಮ್ಮಿಡಿಯೇಟ್ಲಿ ಯಾರಿಗೂ ಸೀರಿಯಸ್ ಆದ್ರೂ ವಿತ್ ಸೆಕೆಂಡ್ನಲ್ಲಿ ಬಿಡುಗಡೆ ಮಾಡ್ತಾನೆ. ಕೈಯು ಕಾಲು ಮತ್ತೊಂದು ಮತ್ತೊಂದು ಏನು ಪ್ರಾಬ್ಲಮ್ ಇದ್ರೂ ಬಿಡುಗಡೆ ಮಾಡ್ತಾನೆ. ಅದಕ್ಕಾಗಿ ಪ್ರತ್ಯಕ್ಷ ವೀರಾಂಜನೇಯ ಸ್ವಾಮಿ ಅಂತ ಈಚೀಚೆಗೆ ಬಿಡ್ತಾ ಇದ್ದೀವಿ. ಮತ್ತು ಪುರಾತನ ಕಾಲದಿಂದ ಇಲ್ಲಿಗೆ ಐನೂರು ವರ್ಷದ ಕೆಳಗೆ ಹಿಸ್ಟ್ರಿ ಇದು. ಫಸ್ಟು ನಾವು ಮಣ ಕೆಲಸ ಮಾಡಬೇಕಾದ್ರೆ ನಮಗೆ ಊರಿರಲಿಲ್ಲ, ಊರು ಇಲ್ಲ, ಏನೂ ಇಲ್ಲ. ಆವಾಗ ಎಲ್ಲಿ ಮಣ್ಣ ಕೆಲಸ ಮಾಡ್ಕೊಂಡು ಬಾವಿ ಅದು ಇದು ಕೆಲಸ ಮಾಡ್ಕೊಂತ ಕೂಲಿ ಮಾಡೋರು ನಾವು. ಈ ಕೂಲಿ ಮಾಡಬೇಕಾದ್ರೆ ನಾವು ದಾರಿಗುಂಟೆ ಹೋಗ್ತಾ ಹೋಗ್ತಾ ಒಂದು ದಾಸನಾಗಿ ಭಗವಂತ ಬಂದ, ಕಾಸಾಯ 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 ವಸ್ತ್ರ ಇಟ್ಕೊಂಡು ರುದ್ರಾಕ್ಷ ಹಾಕೊಂಡು ಬಂದ. ಬಂದಾಗ ಏನಪ್ಪ, ಈ ಬಾವಿನಲ್ಲಿ ಆಂಜನೇಯ ಸ್ವಾಮಿ ಇದ್ದಾನೆ ವಿಗ್ರಹ. ಆ ಆಂಜನೇಯ ಸ್ವಾಮಿ ವಿಗ್ರಹ ನೀವು ತಕೊಂಡ್ರಿ, ನಾನು ಸದಾ ನಿಮ್ಮ ಹತ್ರನೇ ಮನೆ ದೇವರಾಗಿ ಇರ್ತೀನಿ ಅಂತ ಅಂದಾಗ, ಸ್ವಾಮಿ ನಮಗೆ ತಿನ್ನಕ್ಕಿಲ್ಲ, ನಾವು ಕೂಲಿ ಮಾಡೋರು, ನಮಗೆ ಯಾಕೆ ಸ್ವಾಮಿ ಆಂಜನೇಯ ಸ್ವಾಮಿ ಬೇಡ, ಇರೋ ದೇ ಇರೋ ದೇವರೇ ಸಾಕು, ವೆಂಕಟೇಶ್ವರ ಸ್ವಾಮಿ ಮನೆ ದೇವರು ನಮ್ಮದು, ಬೇಡ ಸ್ವಾಮಿ ಅಂತಂದ. ಆವಾಗ ಹಂಗಾದರೆ ಭಾಳ ಹೇಳಿದ್ದೀನಿ ನಿಮ್ಗೆ, ನಿಮ್ಮ ಮನೆ ದೇವರಾಗಿ ಬರ್ತೀನಂದ್ರೆ ಹೇಳಿದ್ರು ಕೇಳಲ್ಲ ನೀವು. ಈಗ ನಾನು ಹೇಳ್ತಾ ಇದ್ದೀನಿ, ಇದೇ ಇದು ಉಣ್ಕೊಂಡು ಹೋಗೈತೆ ಬಾವಿ, ಆ ಬಾವಿ ಒಳಗೆ ವಿಗ್ರಹ ಐತೆ, ಆ ವಿಗ್ರಹ ತಕೊಂಡು ಮುಂದಕ್ಕೆ ಪ್ರಯಾಣ ಆಗ್ರಿ ವಿಗ್ರಹ ತಕೊಂಡು ಅಂತಂದ. ನಮ್ಮವ್ರು ಇದ್ಕೊಂಡು ಬೇಡೇ ಬೇಡ ಅಂತಂದ್ರು. ಆವಾಗ ಅದೃಶ್ಯ ಆಗಿಬಿಡ್ತು, ಮಠ ಮಾಯ ಆಯಿತು. ಆವಾಗ ಶ್ರೇಷ್ಠವಾಗಿ ಆಂಜನೇಯ ಸ್ವಾಮಿ ಬಂದಿರೋದಂತ ಆ ವಿಗ್ರಹ ತಗೊಂಡು ಶ್ರೀ ಗುಡಿಬಂಡೆ ವೀರ ಆಂಜನೇಯ ಸ್ವಾಮಿ ಅಂತ ಹೆಸರಿದೆ, ವಾಪಸಂದ್ರಮಯ್ಯ ಅಂತ. ಅಲ್ಲಿ ವಿಗ್ರಹ ಉಣಿಸಿದ್ವಿ. ಅಲ್ಲಿಗೆ ದೇವಸ್ಥಾನ ಕಟ್ಟಡ ಕಟ್ಟೋಕ್ಕೆ ಶಕ್ತಿ ಇರಲಿಲ್ಲ. ಅಲ್ಲಿಂದ ನಾನು ಇಲ್ಲೇ ಇರ್ತೀನಿ ಅಂತ ಅಂದಿದ್ದಕ್ಕೆ, ಏನಪ್ಪ ನಮ್ಮನ್ನು ಬಿಟ್ಟು ನೀನು ಇದ್ದೀಯಲ್ಲ ಹೆಂಗೆ ಅಂತಂದರೆ, ಆಕಾಶಕ್ಕೆ ಕೈ ಇಟ್ಟುಬಿಟ್ಟು ಆಕಾಶದಲ್ಲಿ ಬಂದು ಒಂದು ಇಷ್ಟು ಅಗಲ ಬೆಳ್ಳಿದೆ ಒಂದು ಇದು ಬಂದೈತೆ ನಾಣ್ಯ. ಆ ನಾಣ್ಯ ನಾವು ತಗೊಂಡು ಪೂಜೆ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಹೋಗಿ ಅಲ್ಲಿಂದ ಅಲ್ಲಿಂದ ಹೋಗ್ಬಿಟ್ಟು ಮೆದಕರ್ ನಾಯಕ ಅಂತ ಚಿತ್ರದುರ್ಗದಲ್ಲಿ ನಮ್ಮ ಸ್ವಾಮಿ ಸ್ವಯ ನಿಮ್ಮ ಊಟಕ್ಕೆ ಇನ್ನೊಂದಕ್ಕೆ ಸಮಸ್ಯೆ ಇರಲ್ಲ, ಚಿತ್ರದುರ್ಗದಲ್ಲಿ ಮೆದಕರ್ ನಾಯಕ ಮಹಾರಾಜ ಇದ್ದಾನೆ, ಆ ಮೆದಕರ್ ನಾಯಕನ ಹತ್ರ ಹೋಗಿ ನೀವು ಕೋಟೆ ಕೆಲಸ ಮಾಡ್ಕೊಂಡು ಎರಡು ಕಾಲ ಅಲ್ಲಿ ಜೀವನ ಮಾಡ್ರಿ ಅಂತ ಹೇಳಿದ್ದ. ಆವಾಗ ನಾವೇನು ಮಾಡಿದ್ವಿ, ನಮ್ಮ ತಾತರೆಲ್ಲ ಅಲ್ಲಿಗೆ ಸೇರ್ಕೊಂಡ್ರು. ಆ ಕ್ವಾಟೆ ಎಲ್ಲ ಕಟ್ಟಿರೋದು ನಾವೇ. ಅಲ್ಲಿ ಕಾ ಕ್ವಾಟೆ ಕಟ್ಕೊಂಡು ಅಲ್ಲೇ ಕ್ವಾಟೆ ಕಟ್ಟು ಅಲ್ಲೇ ಊಟ ಮಾಡಿಕೊಂಡು ಮಹಾರಾಜ ಹತ್ರ ಇದ್ದಾಗ ಹೈದರಾಲಿಂದ ಯುದ್ಧ ಬಂತು. ಹೈದರಾಲಿ ಈತನ ಯುದ್ಧಕ್ಕೆ ಕರೆದ. ಹೈದರಾಲಿಯಿಂದ ಯುದ್ಧಕ್ಕೆ ಬಂದಾಗ ಸ್ವಾಮಿ ಮೈ ಮೇಲೆ ಬಂದುಬಿಟ್ಟು ಮೆದಕಾರ ನಾಯಕನಿಗೆ, ಅಪ್ಪ ಹೈದರಾಲಿ ಹತ್ರ ಹೋಗಬೇಡ, ನೀನು ಹೈದರಾಲಿ ಹತ್ರ ಹೋದರೆ ನೀನು ಸತ್ತೋಗ್ತೀಯಾ, ನಿನಗೆ ಮರಣ ಐತೆ ಅಲ್ಲಿ, ಹೋಗಬೇಡ ಅಂತಂದ.
ಮದಕರಿ ನಾಯಕ ರಾಜ ಇದ್ಕೊಂಡು ಏನಂದ, ಸ್ವಾಮಿ ನಾನು ಮಾತ್ರ ಯುದ್ಧಕ್ಕೆ ಹೋಗ್ದಂತೆ ಇರಲ್ಲ, ನಾನು ಸತ್ತೋದ್ರೂ ಪರವಾಗಿಲ್ಲ, ಬಳೆ ಉಟ್ಕೊಂಡು ಮಾತ್ರ ನಾನು ಇರಲ್ಲ, ನಾನು ಹೋಗೇ ಹೋಗ್ತೀನಿ ಅಂದ. ಹೋಗ್ತೀಯಾ? ಹಂಗಾದ್ರೆ ನೀನು ಹೋದ್ರೆ ನಿನಗೆ ಮರಣ ಐತೆ ಅವರಿಂದ. ಗುಡುಬಂಡಪ್ಪ ಇದ್ದು ಜಗತ್ತಿಗೆ ಗೊತ್ತಾಗುತ್ತೆ, ಗುಡುಬಂಡಪ್ಪನ ಹೇಳಿಲ್ಲ ಮತ್ತೆ ಮೆತಗೇರಿ ನಾಯಕ ಸತ್ತೋದ ಅಂತ ಹೆಸರು ಬರುತ್ತಂತ. ಸ್ವಾಮಿ ನಾನು ಮಾತ್ರ ಈ ಬೆಟ್ಟ ಈ ಬೆಟ್ಟ ಬಿಟ್ಟು ನಾನು ಹೋಗ್ತೀನಿ, ಈ ಕೋಟೆ ಬಿಟ್ಟು ಹೋಗ್ತೀನಿ ಅಂತಂದ. ನಿನ್ನನ್ನ ಬಿಡಲ್ಲ ಅಂತ ಅಂದ. ಕರ್ನಾಟಕದಿಂದ ಏನಾನ ಬಂದರೆ ಬೆಂಗಳೂರು, ಕರ್ನಾಟಕ, ಶಿವಮೊಗ್ಗದಿಂದ ಬಂದರೆ ಚಿತ್ರದುರ್ಗದಿಂದ ಈ ಕಡೆ ನಾಗಪ್ಪನಹಳ್ಳಿ ಗೇಟ್ ಅಂತ ಬರುತ್ತೆ ಪಾವಗಡ ರೋಡ್ನಲ್ಲಿ. ಆ ನಾಗಪ್ಪನಹಳ್ಳಿ ಗೇಟದಿಂದ ವಡ್ಡೆಪಾಳ್ಯಂ ವೀರಾಂಜನೇಯ ಸ್ವಾಮಿ ಅಂತಂದರೆ ಬರ್ಬೋದು. ಈ ಆಂಧ್ರದಿಂದ ಬಂದರೆ ಕಲ್ಯಾಣದುರ್ಗ, ಕಲ್ಯಾಣದುರ್ಗದಿಂದ ಈ ಮಲೈನೂರು ಅಂತ ಬರುತ್ತೆ. ಮಲೈನೂರಿನಲ್ಲಿ ಇಳಿದು ಇಲ್ಲಿಗೆ ಒಂದು ಕಿಲೋಮೀಟರ್ ಆಗುತ್ತೆ. ಆಮೇಲೆ ಈ ಬೆಂಗಳೂರು ಕಡೆಯಿಂದ ಬಂದರೆ ಪಾವಗಡ, ಪಾವಗಡದಿಂದ ನಾಗಪ್ಪನಹಳ್ಳಿ ಗೇಟ್ ಅಂದರೆ ಚ ಚಿತ್ರದುರ್ಗ ರೋಡ್, ಆ ಕಡೆಯಿಂದ ಈ ದೇವಸ್ಥಾನಕ್ಕೆ ಸೇರ್ಬೋದು. ಇದು ಸ್ವಾಮಿ ಅಡ್ರೆಸ್.